ಎಷ್ಟು ಮಂದಿ ಇದ್ರು ಅಣ್ಣ? ನಿಜವಾಗಿ ನಮ್ಮ ಅಥಣಿ ಮಂದಿಗ ತಿಂಡ್ಯಾರಪ್ಪ ನೀವು. ಮತ್ತೆ ಬೇಕಾದ ಮಳಿ ಬರೋದ್ ಬಿಟ್ಟ ಡಬಲ್ ಅದೇನು ಹೊಳಿ ಬರ್ಲಿ, ಇವತ್ತು ಕಾರ್ಯಕ್ರಮ ಮಾಡೋದ ಇವತ್ತು. ಅದಕ್ಕೆ ನಮ್ಮ ಪಂಚಾಕ್ಷರನ ಹೇಳಿದ ನಂಗೆ, ನಾ ಮಧ್ಯಾಹ್ನ ಫೋನ್ ಮಾಡಿದಾಗ ಅಣ್ಣ ಮಳಿ ಭಾಳ ಅದ ನಮ್ಮ ಕಡೆ, ಮತ್ತು ಅಥಣಿ ತಾಲೂಕು ಮಳಿ ಇದ್ರೆ ಹೇಳ್ರಿ, ನಂಗೆ ಏಳ್ನೂರು ಕಿಲೋಮೀಟರ್ ಆಗುತ್ತೆ, ಕ್ಯಾನ್ಸಲ್ ಮಾಡ್ತೀನಿ ಅಂತ. ನಮ್ಮ ಪಂಚಾಕ್ಷರನ ಒಂದ ಮಾತು ಹೇಳಿದ, ಅಣ್ಣ ಅಥಣಿ ತಾಲೂಕು ಮಂದಿ ಮಳಿ ಬರೋದ್ ಬಿಟ್ಟು ಹೊಳಿ ಬಂದ್ರು ಬಿಡಂಗಿಲ್ಲ, ನೀ ಬಾ ನೀನ ಎಟ್ಟ ತಿಂಡಿ ಐತಿ ನೋಡೆ, ತಿಂಡಿ ಮ್ಯಾಗ ಕಾರ್ಯಕ್ರಮ ಮಾಡ್ತಾರ ಬಾ ನೀ ಅಂತ ಹೇಳಿದಾಗ ನಿಜವಾಗಿ ಬಂದೆ. ನಮ್ಮ ಪಂಚಾಕ್ಷರಣ್ಣ ಶ್ರವಣನ ನಾನು <clears throat> ನಾ ಕಂಡ ಸ್ನೇಹಿತರೊಳಗೆ ಎರಡು ಜೋಡಿ, ಒಂದು ಗೋಪಾಲ್ ಹೋಗಾರ್ ಗೋಪಾಲ್ ಇಂಜಿಗೇರಿ ಬಿಟ್ರೆ ನೆಕ್ಸ್ಟ್ ನಿಮ್ಮಿಬ್ಬರು ದೋಸ್ತಿ ಭಾಳ ಇಷ್ಟ ಆಗ್ಯದನ. ಜೀವನ ಪರ್ಯಂತ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗ ಇರ್ಲಿ ಅಂತ ನಾ ಭಗವಂತನ ಹತ್ರ ಕೇಳ್ಕೊಳ್ತಾ ಹಾಡೋಣ್ರಿ ಅಣ್ಣ. ಓಕೆ.
ಹೌದು, ಓಕೆ, ಬನ್ನಿ, ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾ
ಮಾಡ್ಬೋದು ಆಕ್ಚುಲಿ.
ಹಾ ಸರ, ಒಂದ್ ನಿಮಿಷ ನೀವು ಇಲ್ಲಿ ಬರ್ರಿ ಸರ್. ಈ ನಮ್ಮ ಕೆ ಕೆ ಬಾಯ್ಸ್ ಅಂದ್ರೆ ಏನ್ರಿ, ಫೈರ್ ಬಾಯ್ಸ್ ಅಂದ್ರೆ ಏನ್ರಿ ಗೊತ್ತಾಗಲಿಲ್ಲ ನಂಗೆ.
K K boys
ಅಣ್ಣ ಅಣ್ಣ ತಡ್ರಿ ಸರ್ ಒಂದ್ ನಿಮಿಷ, ನಾನೇ ಕೇಳ್ತೀನಿ. ನಿಮ್ಮದು ಗಜಮಾ ಬಾಯ್ಸ್
sir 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 K K boys ಅಂದ್ರೆ ಕತ್ರಿಕಲ್ ಬಾಯ್ಸ್.
ಕತ್ರಿ ಅವ್ರದ್ರಿ
ಕತ್ರಿಕಲ್ ಬಾಯ್ಸ್. ರೈಫಲ್ ಗೂಳಿ ಬೂಲ್ಸ್.
ಗೋಳಿ ಸರ ಇವ್ ನಮ್ಮ ಕೆ ಕೆ ಬಾಯ್ಸ್ ನಮ್ಮ ಇದವ್ರ ರೀ.
ಹಾ ಎಲ್ಲ ಇದು ಅವರು ಹೋದಾರ, ಇದು ಅವ್ರು ಅವ್ರ ಇಬ್ರು ಇಲ್ಲೇ ಹೋದವ್ರು.
ನಾ ಒಂದ್ ಮಾತು ಹೇಳ್ತೀನಿ, ಯಾರು ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಕೆ ಕೆ ಬಾಯ್ಸ್ ಆಗಲಿ, ಗಜಮಾ ಬಾಯ್ಸ್ ಆಗಲಿ, ಫೈರ್ ಬಾಯ್ಸ್ ಆಗಲಿ, ಎಲ್ಲರೂ ನಾವು ಒಂದವ್ರ. ನೀವು ಹೆಂಗಿರ್ಬೇಕಂದ್ರೆ ನೀವು ಎರಡು ಕಣ್ಣು ಇದ್ದಂಗೆ ಇರ್ಬೇಕು. ಇಲ್ಲಿ ನಾವು ಹೆಚ್ಚು ನಾವು ಹೆಚ್ಚು ಅನ್ನೋದಲ್ಲ, ಬ್ಯಾರೆಯವ್ರಿಗೆ ಹೋದ ತಿಂಡಿ ತೋರಿಸಿ ಬರ್ಬೇಕು, ಅದು ನಿಜವಾದ ದೋಸ್ತಿ ಅಂದ್ರೆ. ಮತ್ತೆ ಇಬ್ರು ಸಾಧನೆ ಮಾಡ್ತಿರಲ್ಲ, ಎಲ್ಲ ನೀವು ಸಾಧನೆ ಮಾಡಿದ್ರು ನೀವು ಸಾಧನೆ ಮಾಡಿದ್ರು ಕ್ರೆಡಿಟ್ ಬರೋದು ಯಾರಿಗೆ ಹೇಳ್ರಿ? ನಮ್ಮ ಊರಿಗೆ, ಇದ ಊರಿಗೆನ. ಅದಕ್ಕೆ
ನೂರಾರು ಕಂಡ ಮೇಲೆ ನಮ್ಮೂರ
ಇದ್ರ ಬಗ್ಗೆ ಕೇಳಿರಿ. ಷರತ್ತಿನ ಹೋರಿ ಕಟ್ಟಾಕ ಭಾಳ ಫೇಮಸ್. ಯಾಕಂತ ಕೇಳ್ರಿ, ನಾನು ಒಬ್ಬ ಹೋರಿ ಲವರ್, ನಾನು ಎರಡು ಹೋರಿ ಅದಾವ ನಾನು. ಇವಾಗ ಸ್ಟೇಟಸ್ ನೋಡ್ರಿ ನಾನು ನೀವು ನಮ್ಮ ತಮ್ಮನೂ ಅವನ ನಾನು ಅವನ ಇಬ್ರು ಹೋರಿ ಲವರ್ಸ್ ನಾವು. ಯಾಕಂತ ಕೇಳ್ರೆ ನಿಂಗೆ ಹೇಳ್ತೀನಿ ಅಂತ, ನಾ ಆಗಿಲ್ಲಿಂದ ನೋಡತ್ತೀನಿ ಕೆ ಕೆ ಅಂತ ಅವ್ರಂತನ ಫೈರ್ ಅಂತ ಅವ್ರ ಹತ್ರ. ನೀವು ನೀವು ಕಾಂಪಿಟೇಷನ್ ಮಾಡ್ಬಿಡ್ರಿ ಅಣ್ಣ, ಹೊರಗೆ ಹೋಗಿ ಕಾಂಪಿಟೇಷನ್ ಮಾಡ್ರಿ, ಗೆದ್ಕೊಂಬಂದು ಊರ್ ಕೀರ್ತಿ ಇನ್ನೂ ಹೆಚ್ಚು ಗಳಿಸ್ರಿ. ಓಕೆ, ಬರ್ಲಿ ಒಂದ್ಸರಿ ನಮ್ಮ ಎಲ್ಲಾ ಗ್ರೂಪ್ಗಳಿಗೆ ಜೋರ ಚಪ್ಪಾಳೆ.
Thank you.
Mailar ಅವರಿಗೆ R K sound system Athani ಅವರು ಕೂಡ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ.
ಆರ್ ಕೆ ಸೌಂಡ್ ಸಿಸ್ಟಮ್ ಮಾಲಕರು ಧನ್ಯವಾದಗಳು ಅಥಣಿ, thank you.
ಅಥಣಿ.
ಹಾ, ನಿಂದೇನವ?
ನಮ್ಮ ಗ- ಗಜಮಾ ಬಾಯ್ಸ್ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. Thank you so much, thank you.
ಅವಿ, ಇವರು ಎರಡು ಏನದಾವಲ್ಲ, ಇವ್ರು ತಿಂಡಿಲೆ ಹೋರಿ ಓಡಿಸಾಡ್ತಾರ. ಈ ತಡೆ ಅಣ್ಣ, ಒಂದ್ ನಿಮಿಷ ತಡ್ರಿ. ನೀವೇನು ಓಡಾಡಿಸ್ತೀರಪ್ಪ ಗಜ್ಮಾ ಬಾಯ್ಸ? ನಿಮ್ಮದು ಬ್ಯಾರೇನದ ಓಡಿ ಅಲ್ಲ.
ಅಯ್ಯ ಮಕ್ಳು
ಹಾ,
ದೇವ್ರ ಕೊಟ್ಟ ಮಕ್ಳು ಇವ್ರು, ದೇವ್ರ ಕೊಟ್ಟ ಮಕ್ಳು.
ದೇವ್ರ ಕೋಟ ಮಕ್ಳಂದ್ಯಾ?
ಹಾ, ದೇವ್ರ ಕೊಟ್ಟ ಮಗಳು.
ಬ್ಯಾರೆ ಏನಾರ ಅಂದ್ ನೋಡು, ಊರ ದಾಟೋದಲ್ ನೀ.
ಯಾವ್ದಿಲ್ಲ, ದೇವ್ರ ಕೊಟ್ರು ದೇವ್ರ ಕೊಟ್ರ ಮಕ್ಳು ಎಲ್ಲವಲ್ಲ. ಹಾ.
ಆ, ನಮ್ಮ ಹುಣಸಿಕಟ್ಟಿ ಟೀಮ್ನವರು ಕೂಡ ಈ ಕಲಾವಿದನಿಗೆ ಕಲಾ ಕಾಣಿಕೆ ಕೊಟ್ಟರ, ಧನ್ಯವಾದಗಳನ್ನು. ಆ, ನಿಜವಾಗಿಯೂ ಆ, ಇಷ್ಟೊಂದು ಒಗ್ಗಟ್ಟು, ಇಷ್ಟೊಂದು ಸಂಘಟನೆಗಳು, ಸಂಘಗಳು ಇರುವಂತಹ ಊರು. ಆ, ನಿಜವಾಗಿ ಎಲ್ಲ ನನ್ನ ಹೋರಿ ಲವರ್ಸ್ ಬ್ರದರ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. Thank you.
Thank you, ಧನ್ಯವಾದಗಳು. ಹಾ ಹಾಕುನು ಹಾಕುನು, ಅಲ್ಲಿ ಮ್ಯಾಲ್ ಕೂತಾರ, ಇಲ್ಲಿ ತಳಗದಾರನೇ ಭಾಳ ಐತೆ ಹಾಕುದು. ಓಕೆ, ಬನ್ನಿ ಈಗ ಮತ್ತೊಂದು ಅದ್ಭುತವಾದ ಗೀತೆಯನ್ನು ನಮ್ಮ ತಿಂಡಿ ಗಾಯಕ ಸುದೀಪ್ ಹೇಳೋರವರ ಧ್ವನಿಯಲ್ಲಿ.
ಬೇಕಾ, ಮಾವ ಅನ್ಬೇಕಾ? ಓಹೋ, ನಿಮಗಂತ ಕೇಳಿಲ್ಲ ನಾನು, ಅವ್ರಿಗೆ ಕೇಳಿದ್ದು.
ಆಂಟಿ ಎನ್ನಲು ಇಲ್ಲ ಹುಡುಗಿ ಎನ್ನಲು, ಬಿಟ್ಟವಾದ ಹಳೆ ಹುಡುಗಿಗೆ ನಂತ ಕರೀಲೋ, ಹೊಳ್ಳಿ ವಯಸ್ಸಿಗೆ ಬಂದಾವಲ್ಲೋ ಈಕೆಯ ಮಕ್ಕಳು.
ಏಯ್! ಏಯ್, ಏನ್ರಿ ಅಣ್ಣ?
ಆಂಟಿ ಎನ್ನಲೋ ಇಲ್ಲ ಹುಡುಗಿ ಎನ್ನಲೋ.
ಕೊಡ್ರಿ. ಏನು ಅನ್ಬೇಡ್ರಿ, ಮುದುಕಿ ಅಂದ್ಬಿಡ್ರಿ ನಾನು.
ಮುದುಕಿ.
ಹೌದು, ಹೌದಿಲ್ರಿ? ಇವತ್ತಾಳೆ ನಾವು ಮುದುಕಿ ಆಗ್ಲೇಬೇಕು, ಗೋರಿಗೆ ಹೋಗ್ಲೇಬೇಕು, ಯಾರು ಶಾಶ್ವತ ಇರಂಗಿಲ್ಲ ಇಲ್ಲಿ.
ಓಕೆ, ಧನ್ಯವಾದಗಳು ಲಕ್ಷ್ಮೀ ವಿಜಯಪುರ ಅವರಿಗೆ. ಬನ್ನಿ ಈಗ ಉತ್ತರ ಕರ್ನಾಟಕದ ಹೆಮ್ಮೆಯ ತಿಂಡಿ ಜಾನಪದ ಗಾಯಕ ಸುದೀಪ್ ಹೆಳವರ್ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ.
Thank you.
ಇದಾದ ನಂತರ ಆತ್ಮೀಯ ಸೋದರಿ ಕೋಗಿಲೆ ಕಂಠದ ಗಾಯಕಿ ಸಂಗೀತ ವಿಜಯಪುರ ಅವರು.
ಕರೆ ಕರೆಪ್ಪ ಪೂಜಾರಿ ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you so much, thank you.
Hello.
ಇವತ್ತು ಪ್ರಚಾರ ಮಾಡೀನ್ರಿ ಗುರುಗಳ.
ಪ್ರಚಾರ ಮಾಡಿ.
ಹಾ ರೀ ಗುರುಗಳ, ನೋಡ್ರಿ ಇಲ್ಲಿ ಬರ್ತೀರಿ.
ಭಕ್ತರು ಬಂದಾರ, ಯಾರ್ಯಾರು ಬಂದಾರ?
ಗಂಡ ಮಕ್ಕಳು ಹೆಣ್ಣು ಮಕ್ಕಳು ಬಂದಾರ್ರಿ.
ಗಂಡು ಮಕ್ಕಳು ಬಂದಾರ.
ಹಾ ರೀ ಗುರುಗಳ.
ಕೆಲಸ ಕೆಡ್ತಿ, ಒಂದ್ ಕೆಲಸ ಮಾಡ.
ಮತ್ತೆ ಈಗ ಹೆಂಗ್ ಮಾಡಿದ್ರಿ? ಹಾ ಗುರುಗಳ.
ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತ ಹೇಳ.
ಹ್ಮ್.
ಹೆಣ್ಣು ಮಕ್ಕಳು ಬಂದ್ರ ಕರ್ಕಮ್ಮ.
ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ ಮಕ್ಕಳು ಹೊತ್ತೊರಗೆ ಹಾಕಿ ಹೆಣ್ಮಕ್ಳು ಒಳಗೆ ಕರಿತೀನಿ ರೀ ಗುರುಗಳ.
ಹಾ ಹಾ ಹೌದ್.
ಬರ್ರಿ ಬರ್ತೀರಿ, ಇಲ್ಲಿ ಅದ ನೋಡ್ರಿ.
ನಮಸ್ತೆ ಗುರುಗಳೇ. ನಮಸ್ಕಾರ ಗುರುಗಳೇ.
ಏ, ಏ, ಏ ಲೈನ್ ತಪ್ಪೈತೆ ನೋಡದ, ಮೂರು ದಿನ ಆತನ ಅಲ್ಲಿ.
ಏ ಸಮಾಧಾನ
ಹ್ಞೂ
ನಮಸ್ಕಾರ ರೀ ಅಪ್ಪಾಜಿ.
ಇಲ್ರಿ ಸ್ವಾಮಿ ಡಬ್ ಮಕ್ಕಂದನ.
ನಮಸ್ಕಾರ ರೀ ಅಣ್ಣಾರ.
ಅಯ್ಯಯ್ಯೋ ಇಲ್ಲ ಸ್ವಾಮಿ ಸತ್ತಾನ.
ಗುರುಗಳ, ನೀವು ಸಮಾಧಾನ.
ನಮಸ್ಕಾರ ರೀ ಕಾಕಾರ.
ಏ ಸಮಾಧಾನ ರೀ, ನಾನೆಲ್ಲ ಹೇಳ್ತೀನಿ, ನೀವು ಸಮಾಧಾನ.
ಮತ್ತೇನ್ ಅನ್ಬೇಕು?
ಇವ್ರಿಗೆ ಅಪ್ಪಾರ ಕಾಕಾರ ಅಣ್ಣಾರ ಅಂದ್ರೆ ಕಿವಿ ಕೇಸಂಗಿಲ್ರಿ.
ಮತ್ತೇನ್ ಅನ್ಬೇಕು?
ನಮಸ್ಕಾರ ರೀ ಮಾಮ ಸ್ವಾಮಿಯರ.
ಏನ್ ಅನ್ಬೇಕು? ಓ ಹಾಗನ್ಬೇಕಾ? ನಮಸ್ಕಾರ ರೀ ಮಾಮಾರ.
ಶಿಷ್ಯ ಇನ್ನೊಂಚೂರು ಕೆಳಗೆ ತಿಕ್ಲೆ, ಇನ್ನೊಂಚೂರು ಇನ್ನೊಂಚೂರು. ಬಾಲೆ ಬಾ I I Sameera ಬಾಲೆ. ಹೇ ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲ್ಯ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಒಯ್ಕಂತ ಹೋಗಲೆ. ಸುಮ್ಕೊಂದ್ರ ಪಿಂಡ್ರಿಕೆ
ಅಪ್ಪರ ಬಾಯಾಗ ಪಿಂಡ್ರಿಕೆ.
ಬೇಗಳಲ್ಲೇವ. ಹಾ ಸಮೀರ, ಏನು ಸಮಸ್ಯೆ ಬಾಲೆ?
ಗುರುಗಳೇ, ನಮ್ಮ ತಂಗಿಗೆ ಆರು ವರ್ಷ ಆಯ್ತು, ಮಕ್ಕಳೇ ಆಗಿಲ್ಲ. ಮಕ್ಕಳಾಗಬೇಕಂದ್ರೆ ಏನ್ ಮಾಡ್ಬೇಕು?
ಹಾ ಗಜಮ ಮಕ್ಕಳಾಗ್ಬೇಕಂದ್ರೆ ಏನ್ ಮಾಡ್ಬೇಕಂತ ಮಾತಾಡ.
ಅಜ್ಜಾರ, ನಿಮ್ಮ ಮಾಡಿದ ಪವಾಡ್ಕೊಂಡು ಸ್ವಲ್ಪ ಹೇಳ್ರಲ್ಲ ನೋಡುನು.
ಹಾ ಬಾರಪ್ಪ ಕೈ ಪಂಪ್.
ದೊಡ್ಡ ಶಿಷ್ಯರು ಬಂದ್ರು ನೋಡ್ರಿ ಅಲ್ಲಿ, ದೊಡ್ಡ ಶಿಷ್ಯ ಬಂದ್ರು ನೋಡ್ರಿ,
ಈಗ ನಮ್ಮ ಅಜ್ಜರದ ಪವಾಡ ನಿಂಗೆ ಗೊತ್ತಿಲ್ಲಲ್ಲ?
ಹಾ
ನಮ್ಮ ಏ
ಎಲ್ಲ
ನಡದ್ ಬಾವು ಕಾಣಿಸ್ಲೇನ? ನಮ್ಮ ಅಜ್ಜಾರ ಪವಾಡ ಗೊತ್ತಿಲ್ಲಲ್ಲ ನಿಂಗೆ?
ಎಲ್ಲ ತೋರಿಸ್ಬೇಡ.
ನಮ್ಮೂರಾಗ ಸಾವ್ಕಾರ ಮನ್ಯಾಗ ಎಮ್ಮೆ ಇತ್ತು. ನಮ್ಮೂರು ಸಾವ್ಕಾರ ಮನ್ಯಾಗ ನಾಲ್ಕು ವರ್ಷ ಆಗಿತ್ತದ ಎಮ್ಮೆ ತಂದು ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು.
ಹಾ
ಇಡೀ ಊರು ತುಂಬ ಎಲ್ಲ ಕಡೆ ದವಾಖಾನೆ ತೋರಿಸಿದ್ರು, ಎಲ್ಲ ತೋರಿಸಿದ್ರು ಎಮ್ಮಿಗೆ.
ನೋಡ,
ಒಟ್ಟ ಎಮ್ಮೆ ಕಟ್ಕೊಂಡು ಅದು ಹಿಂಡ್ಲೇ ಇಲ್ಲ, ಗಬ್ಬ ಆಲೇ ಇಲ್ಲ. ನಮ್ಮ ಸ್ವಾಮಿಯಾರು ಒಳಗೆ ಹೋಗಿ ಹೊರಗೆ ಬಂದ್ರೆ ಗಬ್ಬ ಕರೆಯಾಗಿ ಇವತ್ತು ಎರಡು ಕರ ಹಿಡದೈತೆ.
ಅಂದ್ರೆ ನಾನೇನು ಈ ಊರು ಕೋಣ ಅಂತ ತಿಳ್ಕೊಂಡ್ರೆ ಏನಲ್ಲ? ಎಲ್ಲಿ ಆಶೀರ್ವಾದಲ್ಲೇ ಸುಟ್ಟೇನ ಈಗ.
ಗುರುಗಳೇ,
ಆಟ ಅಲ್ಲಪ್ಪಿ, ನಮ್ಮ ಸ್ವಾಮಿಯಾರು ಬರೀ ನಮ್ಮ ಊರ್ ಮಗ್ಳು ಹಾಸಿ ಹೋದ್ರೆ ನಮ್ಮ ಊರ್ ಮಗ್ಲದ್ ನಾಯಿ ಹನ್ನೆರಡು ಮರಿ ಹಾಕೈತಿ.
ಏಯ್ ಸುಮ್ಮನೆ
ಓ ಗುರುಗಳ, ಈ ಮೇಡಮ್
ಸುದ್ದಾತ್ ನಡಿ.
ಹಾ ಇಷ್ಟ ಹೇಳಿ ಗುರುಗಳೇ.
ಇರ್ಲಿ ಶಿಷ್ಯ, ಅವು ಕಾಲೇ ಬೇಸರಾಗೈತಿ.
ಹಾ ಇಷ್ಟ ಹೇಳಿ.
ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ನಮಸ್ಕಾರ. ಓಕೆ.
ನನ್ನ ಕಲೆ ಮೆಚ್ಚಿ ಗಜ್ಮಾ ಬಾಯ್ಸ್.
ವನೀಗ
ನನ್ನ ಕಲೆ ಮೆಚ್ಚಿ ಗಜ್ಮಾ ಬಾಯ್ಸ್. ಕ್ಯಾ ಹಾ, ಗಜ್ಮಾ ಬಾಯ್ಸ್ ಕ್ಯಾಕಿ ಹೊಡೆದಾರ.
ಗಜಮಾ ಬೈಸ.
ಧನ್ಯವಾದಗಳು.
ಓಕೆ, ಬನ್ನಿ, ಮತ್ತೊಂದು ಅದ್ಭುತವಾದ ಜನಪದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ. ಹೆಚ್ಚಿಗಿದ್ದಾನೆ ಒಂದು ಶ್ರವಣ ಜನಪದ ಗೀತೆ. Ready sir, track.